ನಮಸ್ಕಾರ ಎಲ್ಲರಿಗೂ. ಬೆಂಗಳೂರಿನಲ್ಲಿ ಒಂದು ಸ್ವಂತ ಸೈಟ್ ತಗೋಬೇಕು ಅನ್ನೋ ಕನಸಿದ್ಯಾ? ಹಾಗಿದ್ರೆ ನಗರದ ಅತಿ ವೇಗದ ಬೆಳವಣಿಗೆಯ ಭಾಗವಾಗಿರೋ ನೆಲಮಂಗಲದಲ್ಲಿ ಒಂದು ಸುವರ್ಣ ಅವಕಾಶದ ಬಗ್ಗೆ ಇವತ್ತು ಮಾತಾಡೋಣ. ಅತೀ ವೇಗವಾಗಿ ಬೆಳೀತಿರೋ ಜಾಗಗಳಲ್ಲಿ ನೆಲಮಂಗಲ ಕೂಡ ಒಂದು ಅಲ್ವಾ? ಇದು ಹೇಗೆ ಇನ್ವೆಸ್ಟರ್ಸ್ ಮತ್ತು ಮನೆ ಕಟ್ಟಬೇಕು ಅಂದ್ಕೊಂಡಿರೋರಿಗೆ ಒಂದು ಗೋಲ್ಡನ್ ಆಪರ್ಚುನಿಟಿ ಆಗಿದೆ ಅಂತ ನೋಡೋಣ. ಅಂದ್ರೆ ಇದರಿಂದ ಎರಡು ಲಾಭ ಇದೆ. ಒಂದ್ ಕಡೆ ದುಡ್ಡು ಹೂಡಿಕೆ ಮಾಡಿ ಒಳ್ಳೆ ರಿಟರ್ನ್ಸ್ ತಗೋಬಹುದು. ಇನ್ನೊಂದ್ ಕಡೆ ನೆಮ್ಮದಿಯಾಗಿ ಜೀವನ ಮಾಡೋಕೆ ಒಂದು ಸ್ವಂತ ಮನೆ ಕಟ್ಕೋಬಹುದು. ಈ ಎರಡೂ ಆಯಾಮಗಳ ಬಗ್ಗೆನೂ ನೋಡೋಣ. ಹಾಗಾದ್ರೆ ನೆಲಮಂಗಲದಲ್ಲಿ ನಾವು ಮಾತಾಡ್ತಿರೋ ಆ ಸ್ಪೆಷಲ್ ಪ್ರಾಜೆಕ್ಟ್ ಯಾವುದು? ಅದೇ ಕುಮುದಿನಿ ಲೇಔಟ್. ಇದರ ಪ್ರಮುಖ ಅಂಶಗಳನ್ನ ಒಂದೊಂದಾಗಿ ನೋಡೋಣ. ಒಂದು ವಿಷಯ ಗಮನದಲ್ಲಿರಲಿ, ಇದು ಆಲ್ರೆಡಿ ಸಕ್ಸಸ್ ಆಗಿರೋ ಕುಮುದಿನಿ ಲೇಔಟ್ನ ಎರಡನೇ ಹಂತ, ಅಂದ್ರೆ ಫೇಸ್ ಟು. ಇದರಲ್ಲಿ ಈಗ ರೀಸೇಲ್ ಸೈಟ್ಗಳು ಲಭ್ಯ ಇವೆ. ಅಂದ್ರೆ ತಕ್ಷಣವೇ ರಿಜಿಸ್ಟ್ರೇಷನ್ ಮಾಡಿಸ್ಕೋಬಹುದು. ಪ್ರಾಪರ್ಟಿ ತಗೋಬೇಕಾದ್ರೆ ಅದರ ಅಡ್ರೆಸ್ಸು ಪಕ್ಕಾಗಿ ಗೊತ್ತಿರಬೇಕು ಅಲ್ವಾ? ಸೊ ಇದರ ಲೊಕೇಶನ್ ಬೆಂಗಳೂರು ಉತ್ತರ ತಾಲೂಕು, ದಾಸನಪುರ ಹೋಬಳಿ, ದೊಡ್ಡಿಪಾಳ್ಯ ಗ್ರಾಮ. ಇಲ್ಲಿ ಅತಿ ಮುಖ್ಯವಾದ ಪಾಯಿಂಟ್ ಅಂದ್ರೆ ಈ ಲೇಔಟ್ BMRDA ಅಂದ್ರೆ ಬೆಂಗಳೂರು ಮಹಾನಗರ ಪ್ರಾದೇಶಿಕ ಅಭಿವೃದ್ಧಿ ಪ್ರಾಧಿಕಾರದಿಂದ ಅಪ್ರೂವ್ ಆಗಿದೆ. ಜೊತೆಗೆ NPA ಅಪ್ರೂವಲ್ ಕೂಡ ಇದೆ. ಸೊ ತಮ್ಮ ಹೂಡಿಕೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಮತ್ತು ಲೀಗಲ್ ಅಂತಾನೆ ಅರ್ಥ. ಎಲ್ಲ ಪ್ರತಿಯೊಂದು ಸೈಟಿಗೂ individual nine by eleven A ಖಾತಾ ಸಿಗುತ್ತೆ. ಇದರ ಅರ್ಥ ಏನು ಅಂದ್ರೆ ಓನರ್ಶಿಪ್ ಏಕ್ದಮ್ ಕ್ಲಿಯರ್ ಆಗಿರುತ್ತೆ. ಲೋನ್ ತಗೊಳ್ಳೋಕಾಗ್ಲಿ, ಮುಂದೆ ಮಾರಾಟ ಮಾಡೋಕಾಗ್ಲಿ ತುಂಬಾನೇ ಈಸಿ. ಸರಿ, ಹಾಗಾದ್ರೆ ಇಲ್ಲಿ ಯಾವ ಸೈಜ್ ಸೈಟ್ಗಳು ಸಿಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಸಿಗುವ ಸೈಟ್ಗಳ ಅಳತೆ ಮೂವತ್ತು ಬೈ ನಲವತ್ತು, ಅಂದ್ರೆ ಮೂವತ್ತು ಅಡಿ ಅಗಲ, ನಲವತ್ತು ಅಡಿ ಉದ್ದ. ಒಂದು ಛಂದದ ಸುಂದರವಾದ ಮನೆ ಕಟ್ಟೋಕೆ ಇದೊಂದು ಪರ್ಫೆಕ್ಟ್ ಸೈಜ್ ಅಲ್ವಾ? ಓಕೆ, ಸೈಟ್ ಅಳತೆ ಗೊತ್ತಾಯ್ತು. ಬರೀ ಸೈಟ್ ಇದ್ರೆ ಸಾಕಾಗಲ್ಲ, ಅಲ್ಲಿ ವಾಸ ಮಾಡಕ್ ಬೇಕಾದ ಸೌಲಭ್ಯಗಳು, ಕನೆಕ್ಟಿವಿಟಿ ಕೂಡ ಅಷ್ಟೇ ಇಂಪಾರ್ಟೆಂಟ್. ಸೊ ಈ ಲೇಔಟ್ನಲ್ಲಿ ಏನೆಲ್ಲ ಇದೆ ನೋಡೋಣ. ಒಂದು ಒಳ್ಳೆ ಲೇಔಟ್ಗೆ ಏನೆಲ್ಲ ಬೇಕೋ ಅದೆಲ್ಲ ಇಲ್ಲಿದೆ ನೋಡಿ. ಅಗಲವಾದ ರೋಡ್ಗಳು, ನೀರು, ಕರೆಂಟು, ಅಂಡರ್ಗ್ರೌಂಡ್ ಡ್ರೈನೇಜು ಎಲ್ಲವೂ ರೆಡಿ. ಅಷ್ಟೇ ಅಲ್ಲ, ಪಾರ್ಕ್ಗಾಗಿ ಜಾಗ ಕೂಡ ಮೀಸಲಿಟ್ಟಿದ್ದಾರೆ. ಅಂದ್ರೆ ಸೈಟ್ ತಗೊಂಡ ತಕ್ಷಣ ಮನೆ ಕಟ್ಟೋಕೆ ಶುರು ಮಾಡ್ಬೋದು, ಯಾವುದೇ ತಲೆನೋವಿಲ್ದೆ. ಇನ್ನೊಂದು ಸ್ಪೆಷಾಲಿಟಿ ಏನು ಅಂದ್ರೆ ಇಲ್ಲಿರೋ ಎಲ್ಲಾ ರೋಡ್ಗಳು ಮೂವತ್ತು ಅಡಿ ಅಗಲ ಇವೆ. ಇದ್ರಿಂದ ಟ್ರಾಫಿಕ್ ಫ್ರೀ ಆಗಿರುತ್ತೆ. ಅಷ್ಟೇ ಅಲ್ಲ, ಇಡೀ ಲೇಔಟ್ಗೆ ಒಂದು ಪ್ರೀಮಿಯಂ ಲುಕ್ ಕೊಡುತ್ತೆ. ಕನೆಕ್ಟಿವಿಟಿ ವಿಚಾರದಲ್ಲೂ ಇದು ಬೆಸ್ಟ್ ಲೊಕೇಶನ್. ಟ್ರಾವೆಲ್ ಮಾಡೋಕೆ ನೆಲಮಂಗಲ ಬಸ್ ಸ್ಟೇಷನ್ ಹತ್ರನೇ ಇದೆ. ಕೆಲ್ಸಕ್ ಹೋಗೋರ್ಗೆ ಬೊಮ್ಮಸೇಟಿಹಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಪಕ್ಕದಲ್ಲೇ ಇದೆ. ಮಕ್ಕಳ ಎಜುಕೇಷನ್ಗೆ ಕದಂಬ ಪಿಯು ಕಾಲೇಜ್ ಇದೆ. ಹೀಗೆ ದಿನನಿತ್ಯದ ಎಲ್ಲ ಅಗತ್ಯಗಳಿಗೂ ಬೇಕಾದ ಮುಖ್ಯ ಜಾಗಗಳು ಕೆಲವೇ ನಿಮಿಷಗಳ ಡ್ರೈವ್ ಅಷ್ಟೇ. ಇದರಿಂದ ಈ ಜಾಗದ ವ್ಯಾಲ್ಯೂ ಇನ್ನಷ್ಟು ಜಾಸ್ತಿಯಾಗುತ್ತೆ. ಸರಿ, ಈಗ ಎಲ್ಲಕ್ಕಿಂತ ಮುಖ್ಯವಾದ ವಿಷಯ ಅಂದ್ರೆ ಹಣಕಾಸಿನ ವಿಚಾರ. ಇದು ಹೇಗೆ ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಆಗುತ್ತೆ ಮತ್ತೆ ಸೈಟ್ ತಗೊಳ್ಳೋಕೆ ಏನೆಲ್ಲ ಫೆಸಿಲಿಟೀಸ್ ಇದೆ ಅಂತ ನೋಡೋಣ.
ನೋಡಿ, ಈ ಅವಕಾಶವನ್ನ ಎರಡ್ ರೀತಿ ನೋಡ್ಬೋದು. ಒಂದು, ಎಲ್ಲ ಸೌಲಭ್ಯಗಳಿರೋ ಈ ಜಾಗದಲ್ಲಿ ಒಂದು ಸುಂದರವಾದ ಕನಸಿನ ಮನೆ ಕಟ್ಬೋದು. ಇಲ್ಲಾಂದ್ರೆ ಎರಡನೇ ಆಪ್ಷನ್, ತುಂಬಾ ವೇಗವಾಗಿ ಡೆವಲಪ್ ಆಗ್ತಿರೋ ಈ ಏರಿಯಾದಲ್ಲಿ ದುಡ್ಡು ಹೂಡಿಕೆ ಮಾಡಿ ಒಳ್ಳೆ ಲಾಭ ಪಡೀಬೋದು. ಸೈಟ್ ತಗೊಳ್ಳೋದನ್ನ ಇನ್ನಷ್ಟು ಸುಲಭ ಮಾಡೋದಕ್ಕೆ ದೊಡ್ಡ ದೊಡ್ಡ ಬ್ಯಾಂಕ್ಸ್ಗಳಿಂದ ಲೋನ್ ಫೆಸಿಲಿಟಿ ಕೂಡ ಇದೆ. ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಇರೋದ್ರಿಂದ ಬ್ಯಾಂಕ್ ಲೋನ್ ತುಂಬಾನೇ ಸುಲಭವಾಗಿ ಸಿಗುತ್ತೆ. ಎಷ್ಟೋ ಜನರಿಗೆ ಇದರಿಂದ ತಮ್ಮ ಕನ್ಸು ನನಸು ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ಇನ್ನೊಂದು ಪ್ಲಸ್ ಪಾಯಿಂಟ್ ಇದೆ. ಲೋನ್ ಬರೀ ಸೈಟ್ ತಗೊಳ್ಳೋಕೆ ಮಾತ್ರ ಅಲ್ಲ, ಮನೆ ಕಟ್ಟೋ ಪ್ಲಾನ್ ಇದ್ರೆ ಅದಕ್ಕೂ ಸೇರ್ಸಿ ಲೋನ್ ತಗೋಬೋದು. ಅಂದ್ರೆ ಒಂದೇ ಲೋನ್ನಲ್ಲಿ ಸೈಟ್ ಮತ್ತೆ ಮನೆ ಎರಡೂ ತಮ್ಮದಾಗುತ್ತೆ. ಓಕೆ, ಇಷ್ಟೆಲ್ಲ ಒಳ್ಳೆ ವಿಷಯಗಳನ್ನ ತಿಳ್ಕೊಂಡ ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು? ಈ ಅದ್ಭುತ ಅವಕಾಶವನ್ನ ತಮ್ಮದಾಗಿಸ್ಕೊಳ್ಳೋದು ಹೇಗೆ ನೋಡೋಣ. ಹಾಗಾದ್ರೆ ಬಹುಶಃ ಇದು ತಮ್ಮ ಕನಸಿನ ಮನೆಯ ಕಡೆಗಿನ ಮೊದಲ ಹೆಜ್ಜೆ ಇರಬಹುದಾ? ಯೋಚನೆ ಮಾಡಿ. ಈ ಅವಕಾಶ ತಮ್ಮ ಭವಿಷ್ಯವನ್ನೇ ಬದಲಾಯಿಸಬಹುದು. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಿದ್ರೆ ಅಥವಾ ಸೈಟ್ ವಿಸಿಟ್ ಮಾಡ್ಬೇಕು ಅನ್ಸಿದ್ರೆ ದಯವಿಟ್ಟು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.